Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈಗ ಹೊಸ್ದಾಗಿ ಯಾರಾದರೂ ವೀಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಆಲ್ ಅಂತ ಓಕೆ ಕೊಡಿ. ನಾನು ಮಾಡೋ ಪ್ರತಿಯೊಂದು ವೀಡಿಯೋ ಕೂಡ ನೀವು ನೋಡ್ಬೋದು. ಮತ್ತು ಯಾರು ಕೂಡ ವೀಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ಆ್ಯಡ್ಸ್ ಸಮೇತ ವೀಡಿಯೋ ನೋಡಿ. ನಾನು ಇವತ್ತು ಇದು ಶನಿವಾರದ ವ್ಲಾಗು, ನಾನು ಎಡಿಟ್ ಮಾಡಿರಲಿಲ್ಲ, ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಶನಿವಾರದ ವ್ಲಾಗು. ಮಕ್ಳಿಗೆಲ್ಲ ಟಿಫನ್ ಮಾಡಿ, ಹಸ್ಬೆಂಡ್ಗೂ ಕೂಡ ಟಿಫನ್ ಎಲ್ಲ ಮಾಡಿಕೊಟ್ಬಿಟ್ಟು ಮಕ್ಕಳನ್ನೆಲ್ಲ ರೆಡಿ ಮಾಡಿ ಕಳಿಸ್ಬಿಟ್ಟು ನಾನು ಕೂಡ ಸ್ವಲ್ಪ ಟಿಫನ್ ತಿನ್ಕೊಂಡು ಇವಾಗ ನಾನು ಮಧ್ಯಾಹ್ನದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಅಮ್ಮ ಬರ್ತೀನಿ ಅಂತ ಹೇಳಿದ್ದಾರೆ. ಅಮ್ಮ ಅಲ್ಲಿಂದ ಸ್ವಲ್ಪ ನಮ್ಮ ಮನೇಲಿ ನಾಟಿ ಕೋಳಿ ಎಲ್ಲ ಸಾಕಿದ್ದಾರೆ ಅಲ್ವಾ, ಅದನ್ನು ನಾಟಿ ಕೋಳಿ ಒಂದು ಯಾವುದೋ ಒಂದು ಕುಯ್ಕೊಂಡು ಬರ್ತೀನಿ ಅಂತ ಹೇಳಿದ್ದಾರೆ. ಅದಕ್ಕೆ ಅವರು ಮಟನ್ ಏನು ತರಿಸ್ಲಿಲ್ಲ. ಹಸ್ಬೆಂಡು ಚಿಕನ್ ತಂದುಕೊಟ್ಟಿದ್ರು. ಆ ಚಿಕನಲ್ಲಿ ಸ್ವಲ್ಪ ಗ್ರೇವಿ ಥರ ಮಾಡಿಬಿಟ್ಟು ರೈಸ್ ಮಾಡಿಬಿಟ್ಟು ಕಬಾಬ್ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಮಕ್ಕಳು ಕೂಡ ಎರಡೂವರೆಗೆ ನಮ್ಮೂರಿಗೆ ಬಸ್ ಇದೆ, ಆ ಟೈಮ್ಗೆ ಅಮ್ಮ ಬರ್ತಾರೆ. ಮತ್ತು ಎರಡು ಗಂಟೆಗೆ ನನ್ನ ಮಕ್ಕಳು ಕೂಡ ಬರ್ತಾರೆ. ಇಬ್ಬರು ಕೂಡ ಒಂದೇ ಸಲ ಬರೋದ್ರಿಂದ ಬಂದ ತಕ್ಷಣ ಊಟ ಕೇಳ್ತಾರೆ. ಬೆಳಗ್ಗೆ ಟೈಮ್ ಸರಿಯಾಗಿ ಮಕ್ಕಳು ತಿನ್ಕೊಂಡು ಹೋಗಿರಲ್ಲ, ಅದು ಅಲ್ಲದೆ ಶನಿವಾರ ಅಲ್ವಾ, ಜಾಸ್ತಿ ಏನು ತಿನ್ಕೊಂಡು ಹೋಗಿರಲ್ಲ. ಚಪಾತಿ ಮಾಡಿಕೊಟ್ಟಿದ್ದೆ, ಒಂದೊಂದು ತಿನ್ಕೊಂಡು ಹೋಗಿದ್ದಾರೆ. ಬಂದು ಊಟ ಕೇಳ್ತಾರೆ. ಮತ್ತು ಅಮ್ಮ ಕೂಡ ಅಲ್ಲಿಂದ ಬಂದು ಸುಸ್ತಾಗಿರ್ತಾರೆ ಅಲ್ವಾ, ಅದಕ್ಕೋಸ್ಕರ ಅಡುಗೆ ಮಾಡೋಣ ಅಂದ್ಬಿಟ್ಟು ನಾನು ಕೂಡ ಟಿಫನ್ ಎಲ್ಲ ತಿನ್ಕೊಂಡು ಮಾಡ್ತಾಯಿದ್ದೀನಿ. ಈಗ ಕಬಾಬ್ಗೆ ಅಂದ್ಬಿಟ್ಟು ಕಲಿಸ್ಕೊಳ್ತಾ ಇದ್ದೀನಿ. ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ, ಅದಕ್ಕೆ ಕಬಾಬ್ ಪೌಡ್ರ್ ಹಾಕ್ಕೊಂಡಿದ್ದೀನಿ ಮತ್ತು ಮಸಾಲೆ ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಮಸಾಲೆನ ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಚಕ್ಕೆ ಲವಂಗ, ಮೆಣಸು ಮತ್ತು ಕೊತ್ತಂಬರಿ ಸೊಪ್ಪು ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಎಲ್ಲನೂ ಹಾಕ್ಬಿಟ್ಟು ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಮತ್ತು ಮೈದಾ ಹಿಟ್ಟಾರು ಹಾಕೋಬೋದು, ಇಲ್ಲ ಕಾರ್ನ್ಫ್ಲೋರಾರು ಹಾಕೋಬೋದು. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಮೊಟ್ಟೆ ಹಾಕ್ಕೊಂಡು ಚೆನ್ನಾಗಿ ಅದನ್ನು ಎಲ್ಲನೂ ಕೂಡ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಯಾವುದೇ ರೀತಿ ರೆಸಿಪಿಗಳನ್ನ ಇಲ್ಲಿ ಶೇರ್ ಮಾಡ್ತಾಯಿಲ್ಲ, ಸುಮ್ಮನೆ ಹಾಗೆ ಜಸ್ಟ್ ಹೇಳಿದ್ದೀನಿ ಅಷ್ಟೇ. ಈ ಥರ ಕ್ಲೀನಾಗಿ ಕಲಿಸ್ಕೊಂಡು ಚಿಕನ್ ಎಲ್ಲನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಅದನ್ನು ಒಂದು ಸೈಡ್ಗೆ ಅಂದ್ಬಿಟ್ಟು ಎತ್ತಿಡ್ತಾ ಇದ್ದೀನಿ. ಅದು ಸ್ವಲ್ಪ ಹೊತ್ತು ಈ ಥರ ಕಲಿಸ್ಬಿಟ್ಟು ಎತ್ತಿಟ್ಟರೆ ಒಂದು ಅರ್ಧ ಗಂಟೆ ಆದಮೇಲೆ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಫಸ್ಟೇ ಕಬಾಬ್ಗೆ ಅಂದ್ಬಿಟ್ಟು ರೆಡಿ ಮಾಡಿಬಿಟ್ಟು ಅದನ್ನು ಒಂದು ಸೈಡಲ್ಲಿ ಇವಾಗ ಕಲಿಸ್ಬಿಟ್ಟು ಎತ್ತಿಡ್ತಾ ಇದ್ದೀನಿ. ಮತ್ತು ಈ ಕಡೆ ಗ್ರೇವಿ ಮಾಡೋಕ್ಕೆ ಅಂತ ನಾನು ಈರುಳ್ಳಿ, ಟೊಮೊಟೊ, ಹಸಿಮೆಣ್ಸಿಕಾಯಿ, ಕೊತ್ತಂಬರಿ ಸೊಪ್ಪು ಎಲ್ಲನೂ ಕೂಡ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಶನಿವಾರ ಆಗಿರೋದ್ರಿಂದ ನಮ್ಮನೇಲಿ ಜಾಸ್ತಿ ಶನಿವಾರ ಸೋಮ್ ಸೋಮವಾರ ಯಾರೂ ತಿನ್ನಲ್ಲ, ಅದಕ್ಕೋಸ್ಕರ ಸ್ವಲ್ಪನೇ ಮಾಡ್ತಾಯಿದ್ದೀನಿ. ಅಮ್ಮಂಗೆ ಮತ್ತು ಮಕ್ಳಿಗೆ ಆಗೋಷ್ಟು ಮಾಡ್ತಾಯಿದ್ದೀನಿ, ಜಾಸ್ತಿ ಏನು ಮಾಡ್ತಾಯಿಲ್ಲ. ಭಾನುವಾರ ತಿಂತಾರೆ, ಆದರೆ ಬೆಳಗ್ಗೆ ಟೈಮು ಕೂಡ ಯಾರೂ ತಿನ್ನೋದಿಲ್ಲ. ಅದಕ್ಕೆ ಜಾಸ್ತಿ ನಾನು ಯಾವಾಗಲೂ ಕೂಡ ನಾನು ಮಂಗಳವಾರ ಟೈಮೇ ನಾನು ನಾನ್ ವೆಜ್ ಮಾಡೋದು. ಬೇರೆ ದಿನಗಳಲ್ಲಿ ನಾನು ನಾನ್ ವೆಜ್ ಮಾಡೋದೇ ಇಲ್ಲ ನಮ್ಮ ಮನೇಲಿ. ಯಾಕೆ ಅಂದರೆ ಶನಿವಾರ ತಿನ್ನಲ್ಲ, ಭಾನುವಾರ ಮಾಡಿದ್ರು ಕೂಡ ಸೋಮವಾರ ತಿನ್ನಲ್ಲ. ಸುಮ್ಮನೆ ನಮ್ಮ ಮನೇಲಿ ಫ್ರಿಜ್ ಕೂಡ ಇಲ್ಲ, ಅದಕ್ಕೋಸ್ಕರ ನಾನು ಯಾವಾಗಲೂ ಕೂಡ ಮಂಗಳವಾರನೇ ಮಾಡ್ಕೊಳ್ತೀನಿ. ಇವತ್ತು ಅಮ್ಮ ಬರ್ತಾ ಇರೋದ್ರಿಂದ ಅಮ್ಮಂಗೆ ಮತ್ತು ಮಕ್ಕಳಿಗೆ ಎಷ್ಟು ಬೇಕೋ ಅಷ್ಟು ಮಾಡ್ತಾಯಿದ್ದೀನಿ ಅಷ್ಟೇ, ಜಾಸ್ತಿ ಏನು ಮಾಡ್ತಾಯಿಲ್ಲ. ನಮ್ಮನೇಲಿ ಯಾವ ಥರ ಅಂತ ಅಂದರೆ ನಮ್ಮನೇಲಿ ಸಿಕ್ಕಾಪಟ್ಟೆ ಸೆಕೆ. ಇದು ಹಾಲಲ್ಲೆಲ್ಲ ಹಂಚಾಕಿದ್ದಾರೆ, ಹಂಚಲ್ಲಿ ಅಷ್ಟು ಸೆಕೆ ಹೊಡೆಯಲ್ಲ. ಆದರೆ ಅಡುಗೆ ಮನೇಲಂತೂ ನಿಂತ್ಕೊಳ್ಳೋಕ್ಕೆ ಆಗಲ್ಲ, ಸೀಟ್ ಹಾಕ್ಬಿಟ್ಟಿದ್ದಾರೆ ಅಲ್ವಾ. ಅದು ಅಲ್ಲದೆ ಸಿಕ್ಕಾಪಟ್ಟೆ ಬಿಸಿಲು ಬೇರೆ ಹೊಡಿತಾ ಇತ್ತು. ನನಗಂತೂ ಅಡುಗೆ ಮನೆ ಒಳಗೆ ಐದು ನಿಮಿಷ ನಿಂತ್ಕೊಳ್ಳೋಕ್ಕೂ ಕೂಡ ನನ್ನ ಕೈಲಿ ಆಗಲ್ಲ. ಆದರೂ ಕೂಡ ಕಷ್ಟಪಟ್ಟು ನಾನು ಅಡುಗೆ ಮನೇಲಿ ಕೆಲಸ ಮಾಡ್ತೀನಿ. ಯಾಕೆ ಅಂದರೆ ಇದು ತುಂಬ ಹಳೆ ಕಾಲದ ಮನೆ ಆಗಿರೋದ್ರಿಂದ ಫ್ಯಾನು ಕೂಡ ಫಿಟ್ ಮಾಡೋಕ್ಕಾಗಲ್ಲ, ಏನಿಲ್ಲ. ಇದು ಮುಂದೆಗಡೆ ಇದು ನಮ್ಮೂರಲ್ಲಿ ತುಂಬ ಕೋತಿಗಳ ಕಾಟ ಜಾಸ್ತಿ ಆಗಿರೋದ್ರಿಂದ ಈ ಕಡೆ ಮುಂದೆಗಡೆಗೆ ಅಡುಗೆ ಮನೆ ಎಲ್ಲಿದೆ, ಐಟಮ್ಗಳು ಎಲ್ಲಿ ಇಟ್ಕೊಳ್ತಾರೆ ಅಲ್ಲಿಗೆ ಮಾತ್ರ ಸೀಟ್ ಹಾಕಿಸಿದ್ದಾರೆ. ಇನ್ನು ಮಿಕ್ಕಿದ್ದಕ್ಕೆಲ್ಲ ಹಂಚು ಹಾಕಿಸಿದ್ದಾರೆ. ಹಾಲ್ ಹತ್ರ ಹಂಚಿದೆಯಲ್ಲ, ಅಲ್ಲಿಗೆ ಹೋದರೆ ಅಷ್ಟು ಸೆಕೆ ಕಾಣಲ್ಲ, ತುಂಬ ಕೂಲಾಗಿ ತಣ್ಣಗಿರುತ್ತೆ. ಆದರೆ ಈ ಅಡುಗೆ ಮನೆಗೆ ಬಂದರೆ ಮಾತ್ರ ಸಿಕ್ಕಾಪಟ್ಟೆ ಸೆಕೆ ಅಂದರೂ ಸೆಕೆ, ತಡೆಯೋಕ್ಕೆ ಆಗಲ್ಲ, ಅಷ್ಟು ಸೆಕೆ ಅಂದರೂ ಸೆಕೆ. ಇವಾಗ ನಾನು ಕೂಡ ಎಲ್ಲನೂ ಕಟ್ ಮಾಡಿಕೊಂಡು ಈಗ ಗ್ರೇವಿ ಮಾಡ್ತಾಯಿದ್ದೀನಿ. ಒಂದು ಬಾಣಲೆ ಇಟ್ಕೊಂಡಿದ್ದೀನಿ, ಅದಕ್ಕೆ ಎಣ್ಣೆ ಹಾಕ್ಕೊಂಡು ಈರುಳ್ಳಿ ಮತ್ತು ಹಸಿಮೆಣ್ಸಿಕಾಯಿ ಹಾಕ್ಕೊಂಡಿದ್ದೀನಿ. ಜಾಸ್ತಿ ಏನು ಮಾಡ್ತಾಯಿಲ್ಲ ಅಂತ ಫಸ್ಟೇ ಹೇಳಿದೆ ಅಲ್ವಾ. ಈರುಳ್ಳಿ ಎಲ್ಲ ಚೆನ್ನಾಗಿ ಸ್ವಲ್ಪ ಫ್ರೈ ಆದಮೇಲೆ ಶುಂಠಿ ಮತ್ತು ಬೆಳ್ಳುಳ್ಳಿ ಎರಡೂ ಕೂಡ ಮಿಕ್ಸ್ ಮಾಡಿ ರುಬ್ಬಿ ಇಟ್ಕೊಂಡಿದ್ದೀನಿ. ಅದನ್ನ ಹಸಿ ವಾಸನೆ ಹೋಗೋವರೆಗೂ ಕೂಡ ಚೆನ್ನಾಗಿ ಈಗ ಫ್ರೈ ಮಾಡ್ತಾಯಿದ್ದೀನಿ. ಈರುಳ್ಳಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ನಾನು ಟೊಮೊಟೊ ಹಾಕ್ಕೊಳ್ತಾ ಇದ್ದೀನಿ. ಟೊಮೊಟೊ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಚಿಕನ್ ಎಲ್ಲನೂ ಕೂಡ ತೊಳೆದು ಇಟ್ಕೊಂಡಿದ್ದೆ. ಈಗ ಚಿಕನ್ ಹಾಕ್ಕೊಂಡು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಚಿಕನ್ ಹಾಕೊಂಡಾಗ ನಾವು ಮಟನೇ ಹಾಕಲಿ ಚಿಕನೇ ಹಾಕೊಂಡಾಗ ನಾವು ಅರಿಶಿನ ಪುಡಿ ಹಾಕ್ಕೊಂಡು ಚೆನ್ನಾಗಿ ಅದನ್ನು ಇದು ಮಿಕ್ಸ್ ಮಾಡಬೇಕು. ಯಾಕೆಂದರೆ ಅದು ಸ್ವಲ್ಪ ಸ್ಮೆಲ್ ಇರುತ್ತೆ ಅಲ್ವಾ, ಅದು ಸ್ಮೆಲ್ಲೆಲ್ಲ ಹೋಗುತ್ತೆ, ಅದಕ್ಕೋಸ್ಕರ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಇವಾಗ ನಾನು ಇದಿರುತ್ತೆ ಅಲ್ವಾ ಮಸಾಲ, ಚಿಕನ್ ಮಸಾಲ ಪೌಡ್ರು, ಅದನ್ನು ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಬೇಯೋಕ್ಕೆ ಅಂತ ಬಿಡ್ತಾಯಿದ್ದೀನಿ. ಈ ಕಡೆ ಚಿಕನ್ದು ಇದು ಬೇಯ್ತಾ ಇದೆ. ಅದು ಬೇಯೋಷ್ಟೊತ್ತಿಗೆ ಈ ಕಡೆ ಅಕ್ಕಿ ತೊಳೆದಿಡೋಣ ಅಂದ್ಬಿಟ್ಟು ಅನ್ನಕ್ಕೆ ಅಂದ್ಬಿಟ್ಟು ಅಕ್ಕಿ ಎಲ್ಲನೂ ಕೂಡ ಕ್ಲೀನಾಗಿ ತೊಳೆದು ಇಡ್ತಾಯಿದ್ದೀನಿ. ನನಗಂತೂ ಐದು ನಿಮಿಷನೂ ಕೂಡ ಅಲ್ಲಿ ಅಡುಗೆ ಮನೆ ಒಳಗಡೆ ನಿಂತ್ಕೊಳ್ಳೋಕೆ ಆಗ್ತಾಯಿಲ್ಲ. ಆ ಸೆಕೆಗೂ ಅದಕ್ಕೂ ಫುಲ್ಲು ನನಗೆ ಸುಸ್ತಾಗ್ತಾಯಿತ್ತು. ನಾನು ಅದಕ್ಕೆ ನಾನು ಏನು ಮಾಡ್ತೀನಿ ಅಂದರೆ ಅಡುಗೆ ಮನೆ ಒಳಗಡೆ ಏನಾದರೂ ಮಾಡೋದಿದ್ದರೆ ಎಲ್ಲನೂ ಕೂಡ ಸ್ಟವ್ ಮೇಲೆ ಅನ್ನಕ್ಕೆ ಆಗಲಿ ಸಾಂಬಾರಿಗೆ ಆಗಲಿ ಇಟ್ಬಿಟ್ಟು ನಾನು ಅಡುಗೆ ಮನೆ ಒಳಗಡೆ ಇರೋದೇ ಇಲ್ಲ. ಅದು ಕೂಗ್ದಾಗ ಬಂದು ಆಫ್ ಮಾಡ್ತೀನಿ, ಆ ಥರ ಇಟ್ಕೊಳ್ತೀನಿ. ಇದು ಸೀಟಿನ ಮನೇಲಂತೂ ಈ ಸೆಕೆಗಾಲದಲ್ಲಿ ಆಗಲಿ ಬಿಸಿಲು ಸಿಕ್ಕಾಪಟ್ಟೆ ಇರೋದೇ ಆಗಲಿ, ನಿಜವಾಗ್ಲೂ ಸೆಕೆಲಿ ಅಂತೂ ಈ ಸೀಟಿನ ಮನೆಗಳಲ್ಲಿ ಇರೋಕ್ಕೆ ಆಗಲ್ಲ. ನನಗೆ ಎಷ್ಟು ಒಂಥರ ಸುಸ್ತಾಗ್ತಾಯಿತ್ತು ಅಂದರೆ, ಆದರೂ ಕೂಡ ಏನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಒಂದು ಕಡೆ ಚಿಕನ್ದು ಇದು ಬೇಯ್ತಾ ಇದೆ, ಈ ಕಡೆ ಅನ್ನಕ್ಕೂ ಕೂಡ ತೊಳೆದ್ಬಿಟ್ಟು ಇವಾಗ ಇಡ್ತಾಯಿದ್ದೀನಿ.
ನಮ್ಮ ಮನೆಯವರು ಮಟನ್ ತಂದ್ಕೊಡ್ತೀನಿ ಅಂತ ಹೇಳಿದ್ರು. ಆದರೆ ಶನಿವಾರ ಅಂದ್ಬಿಟ್ಟು ಯಾರೂ ತಿನ್ನೋದು ಇಲ್ಲ, ಏನೂ ಇಲ್ಲ. ಮತ್ತು ಅಮ್ಮನೂ ಕೂಡ ಅಲ್ಲೇ ಒಂದು ಕೋಳಿ ಕ್ಲೀನ್ ಮಾಡ್ಕೊಂಡು ಬರ್ತೀನಿ ಅಂತ ಹೇಳಿದ್ರಲ್ವ, ಅದಕ್ಕೆ ಮಟನ್ ಏನು ಬೇಡ, ಸುಮ್ಮನೆ ಯಾರೂ ತಿನ್ನಲ್ಲ, ಅಲ್ಲಿಂದನೇ ಅಮ್ಮನೂ ಕೂಡ ನಾಟಿ ಕೋಳಿ ಕ್ಲೀನ್ ಮಾಡ್ಕೊಂಡು ಬರ್ತೀನಿ ಅಂದಿದ್ದಾರೆ, ಸುಮ್ಮನೆ ಎಲ್ಲ ವೇಸ್ಟ್ ಆಗುತ್ತೆ ಅಂದ್ಬಿಟ್ಟು ಬೇಡ ಅಂತ ಹೇಳಿದೆ. ಚಿಕನಲ್ಲೇ ಸ್ವಲ್ಪ ಒಂದೂವರೆ ಕೆ ಜಿನ ಏನೋ ತಂದಿದ್ದರು, ಒಂದು ಕೆ ಜಿನ ಏನೋ ಒಂದೂವರೆ ಕೆ ಜಿನ ಏನೋ ಗೊತ್ತಿಲ್ಲ, ಅದನ್ನೇ ಸ್ವಲ್ಪ ಗ್ರೇವಿ ಥರ ಮಾಡಿಕೊಟ್ಬಿಟ್ಟು ರೈಸ್ಗೆ ಈ ಕಡೆ ಕಬಾಬ್ಗೆ ಕಲಸಿ ಇಟ್ಟಿದ್ದೆ ಅಲ್ವಾ, ಅದನ್ನು ಕೂಡ ಚೆನ್ನಾಗಿ ಇದೆಲ್ಲ ಆಗಿತ್ತು. ಇವಾಗ ಎಣ್ಣೆ ಕಾಯೋಕ್ಕೆ ಅಂತ ಇಟ್ಬಿಟ್ಟು ಕಬಾಬ್ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸಲ ಎಲ್ಲನೂ ಕೂಡ ಕಬಾಬ್ ಎತ್ಕೊಂಡು ಇನ್ನೊಂದು ಸಲ ಇವಾಗ ಬೇಯೋಕ್ಕೆ ಅಂದ್ಬಿಟ್ಟು ಹಾಕ್ತಾಯಿದ್ದೀನಿ. ಅದು ಬೇಯ್ತಾ ಇತ್ತು. ಈ ಕಡೆ ಮಕ್ಕಳು ಮತ್ತು ಅಮ್ಮ ಎಲ್ಲರೂ ಕೂಡ ಊಟ ಕೇಳಿದ್ರು, ಅದಕ್ಕೆ ಊಟ ಹಾಕೊಳ್ಳೋಣ ಅಂದ್ಬಿಟ್ಟು ಹಾಕ್ಕೊಡ್ತಾ ಇದ್ದೀನಿ. ನಮ್ಮೂರಲ್ಲಂತೂ ಸಿಕ್ಕಾಪಟ್ಟೆ ಮೋಡ ಅಂದ್ರೆ ಮೋಡ, ಯಾವ ಥರ ಕತ್ತೆ ಥರ ಇದೆ, ನಿಜವಾಗ್ಲೂ ಬೆಳಕಾಗಿದೆ ಅಂತ ಅನ್ಸೋದೇ ಇಲ್ಲ, ಅಷ್ಟು ಕತ್ ಕತ್ತಲೆಯಾಗಿದೆ. ನಾನು ಕೂಡ ಎಲ್ಲನೂ ರೆಡಿ ಮಾಡಿಬಿಟ್ಟು ಮಕ್ಕಳಿಗೆ, ಅಮ್ಮಂಗೆ ಮತ್ತು ನನ್ನ ಮಗಳು ಫ್ರೆಂಡ್ ಇದ್ದಾಳೆ, ಜೊತೇಲಿ ಆಟ ಆಡ್ತಾಯಿದ್ಲು, ಅವಳಿಗೆ ಎಲ್ಲರಿಗೂ ಕೂಡ ಊಟ ಎಲ್ಲನೂ ಹಾಕ್ಕೊಟ್ಬಿಟ್ಟು ಕೊಟ್ಟೆ. ಅವರು ಕೂಡ ಈಗ ಎಲ್ಲರೂ ಕೂತ್ಕೊಂಡು ಊಟ ಮಾಡ್ತಾಯಿದ್ದಾರೆ. ಪಾಪ ಅವ್ರ ಮಮ್ಮಿ ಕೆಲ್ಸಕ್ಕೆ ಹೋಗಿರ್ತಾರೆ ಅಲ್ವಾ, ಅದಕ್ಕೆ ನಮ್ಮ ಮನೇಲೇ ಊಟ ಮಾಡ್ತಾಳೆ ಒಂದೊಂದು ಸಲ. ನಮ್ಮ ಮಕ್ಳ ಥರ ಅವರು ಕೂಡ ಅಲ್ವಾ ಅಂದ್ಬಿಟ್ಟು ನಾನು ಕೂಡ ಊಟ ಹಾಕ್ಕೊಡ್ತೀನಿ. ಬೆಳಗ್ಗೆ ಹೊತ್ತು ನಾಷ್ಟ ಎಲ್ಲನೂ ಕೂಡ ಕೊಡ್ತೀನಿ. ನಾನು ಯಾರ ಮಕ್ಕಳನ್ನೇ ಆಗಲಿ ನಮ್ಮ ಮಕ್ಳ ಥರನೇ ನಾನು ನೋಡ್ತೀನಿ, ಬೇರೆಯವ್ರ ಥರ ಅಲ್ಲ ನಾನು. ಈಗ ಒಂದು ಸ್ವಲ್ಪ ಸಂಜೆ ಟೈಮ್ ಆಗಿತ್ತು, ಒಂದು ಆರು ಗಂಟೆ ಆಗಿತ್ತು. ನಾನು ಬೆಳಗ್ಗೆಗೆ ಇಡ್ಲಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು
ಅಕ್ಕಿ ರುಬ್ತಾ ಇದ್ದೀನಿ, ಬೆಳಗ್ಗೆ ಇಡ್ಲಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು. ಅಮ್ಮ ಚಿಕನ್ ಇದು ನಾಟಿ ಕೋಳಿ ಕ್ಲೀನ್ ಮಾಡ್ಕೊಂಡು ತರ್ತೀನಿ ಅಂತ ಹೇಳಿದ್ರಲ್ವ, ಅದನ್ನು ಸಾಂಬಾರು ಮಾಡಿಟ್ಬಿಟ್ರೆ ಬೆಳಗ್ಗೆಗೆ ಅದೇ ಸಾಂಬಾರಿಗೆ ಇಡ್ಲಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಾನು ಕೂಡ ಬೆಳಗ್ಗೆ ಎದ್ದು ಅಕ್ಕಿಯೆಲ್ಲ ನೆನೆ ಹಾಕಿದ್ದೆ, ಚೆನ್ನಾಗಿ ಅಕ್ಕಿಯೆಲ್ಲ ನೆಂದಿತ್ತು. ಇವಾಗ ಆರು ಗಂಟೆ ಸಮಯದಲ್ಲಿ ನಾನು ಕೂಡ ಇಡ್ಲಿಗೆ ಅಂದ್ಬಿಟ್ಟು ಅಕ್ಕಿಯೆಲ್ಲ ರುಬ್ಬಿ ಇಡ್ತಾಯಿದ್ದೀನಿ. ಇಷ್ಟೇ ಇವತ್ತಿನ ವ್ಲಾಗು. ಈ ವ್ಲಾಗು ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಕೊಟ್ಟು ಕಮೆಂಟ್ ಹಾಕಿ. ಮತ್ತೆ ನಾನು ನೆಕ್ಸ್ಟ್ ವೀಡಿಯೋಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.